ಬಂಧುಗಳಿಗೆ ಜೈ ಭೀಮ್ ವಂದನೆಗಳು. ಸದ್ಯಕ್ಕೆ ನಡೆಯುತ್ತಿರುವ ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ತಾವುಗಳು ಆ ಗಣತಿದಾರರು ತಮ್ಮ ಮನೆ ಬಾಗಿಲಿಗೆ ಬಂದಾಗ ತಾವು ಮುಖ್ಯವಾಗಿ ಎಂಟನೇ ಕಾಲಮ್ನಲ್ಲಿ ಬೌದ್ಧ ಅಂತ ಬರೆಸ್ಕೊಳ್ಳಿ, ಒಂಬತ್ತನೇ ಕಾಲಮ್ನಲ್ಲಿ ಪರಿಶಿಷ್ಟರು ಅಂತ ಬರೆಸ್ಕೊಳ್ಳಿ, ಹತ್ತನೇ ಕಾಲಮ್ನಲ್ಲಿ ತಮ್ಮ ಉಪಜಾತಿ ಯಾರು ಚಲವಾದಿ ತಗೊಂಡಿದ್ದಾರೆ ಚಲವಾದಿ ಅಂತ ಬರ್ಸ್ರಿ, ಹೊಲೆಯರು ತಗೊಂಡಿದ್ದಾರೆ ಹೊಲೆಯರು ಅಂತ ತಗೊ ಬರ್ಸ್ರಿ. ಮತ್ತು ಲಾಸ್ಟಕ್ಕೆ ಒಂದು ಯಾವುದಾದ್ರೂ ಸರ್ಟಿಫಿಕೇಟ್ ಪಡೆದಿದ್ದೀರಾ ಒಂದು ಪ್ರಶ್ನೆ ಬರುತ್ತೆ, ಅವಾಗ ಹೌದು ಅನ್ಬೇಕು. ನೀವು ಯಾವ ಸರ್ಟಿಫಿಕೇಟ್ ತೊಗೊಂಡಿರಿ ಅದನ್ನು ಹಾಕ್ಕೊಳ್ರಿ. ಪ್ಲಸ್ ನಾಲ್ಕು ಕಾಲಮ್ ಕಂಪ್ಲೀಟ್ ಮಾಡ್ಕೊಳ್ರಿ. ಅಲ್ಲ ನಂತರ ಈ ಉಳಿದ ಪ್ರಶ್ನೆಗಳೊಳಗೆ ತಮ್ಮ ಸ್ಥಿತಿ ಗತಿ ಶೈಕ್ಷಣಿಕವಾಗಿ ಏನೇನು ಇದ್ದದ್ದು ಪರಿಸ್ಥಿತಿ ಕರೆಕ್ಟಾಗಿ ನೀಟಾಗಿ ಬರೆಸಿ. ಧರ್ಮದ ಕಾಲ ಕಾಲಮ್ನಲ್ಲಿ ಮಾತ್ರ ತಪ್ಪದೆ ತಪ್ಪದೆ ಎಲ್ಲರೂ ದಯಮಾಡಿ ಕೈ ಮುಗಿದು ಹೇಳ್ತೀನಿ, ಎಲ್ಲರೂ ಬೌದ್ಧ ಅಂತಲೇ ಬರೆಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಇನ್ನೊಮ್ಮೆ ಮನವಿ ಮಾಡ್ಕೊತೀನಿ. ಜೈ ಭೀಮ್.